ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಇರುವಂತಹ 4 ಅಂಕದ ಪ್ರಶ್ನೋತ್ತರಗಳು, ಅರ್ಧವಾರ್ಷಿಕ ಪರೀಕ್ಷೆಗೆ ಇರುವಂತಹ ಸಿಲೆಬಸ್ಸನ್ನು ಅನುಸರಿಸ್ಬಿಟ್ಟು ಸಿಲೆಬಸ್ಸಿಗೆ ತಕ್ಕಂತೆ ಇಲ್ಲಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗದ್ಯಗಳಿಗೆ ಸಂಬಂಧಿಸಿದಂತಹ 4 ಅಂಕದ ಪ್ರಶ್ನೋತ್ತರಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಇವು ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂತಹವು. ಬಸಲಿಂಗ ಎದುರಿಸ್ತಿದ್ದಂತಹ ಸಮಸ್ಯೆಗಳಾವುವು ಅಂತ ಇದೆ. ಬಸಲಿಂಗ ರೈತ ಕುಟುಂಬಕ್ಕೆ ಸೇರಿದವನಾಗಿದ್ದ. ಅದು ಕೃಷಿ ಬಿತ್ತನೆಯ ಕಾಲ. ಭೂಮಿಯನ್ನ ಉಳಬೇಕು, ತಡ ಮಾಡಿದ್ರೆ ಕುಳ ನೆಲದಲ್ಲಿ ದಾಟುವುದಿಲ್ಲ. 2 ಎತ್ತುಗಳಲ್ಲಿ ಒಂದು ಎತ್ತು ನೊಗ ಹೆಗಲಿಗೆ ಇಟ್ಟುಡನೆ ಮಲಗ್ಬಿಡ್ತಾ ಇತ್ತು. ಇನ್ನೊಂದು ಎತ್ತು ಕೂಡ ತನ್ನ ಜೊತೆಗಾರನಂತೆ ಆಗುವ ಸೂಚನೆಯೂ ಕೂಡ ಇತ್ತು. ಆದ್ರಿಂದ ಎತ್ತುಗಳನ್ನ ಮಾರಿ ಬೇರೆ ಎತ್ತುಗಳನ್ನ ತರಬೇಕು. ಮನೆಯಲ್ಲಿ ಮಗುವಿಗೆ ಆರೋಗ್ಯ ಸರಿ ಇಲ್ಲ, ಶಿವನೂರು ಸ್ವಾಮಿಗಳಿಗೆ ತೋರಿಸ್ಬೇಕು. ಅದರ ಮಧ್ಯದಲ್ಲಿ ಎಡಗಣ್ಣಿನಲ್ಲಿ ನೋವು ಕಾಣಿಸ್ಕೊಂಡು ದಿನೇ ದಿನೇ ನೋವು ಹೆಚ್ಚಾಗ್ತಲೇ ಇದೆ. ಇನ್ನು ಕಣ್ಣು ನೋವು ಶುರುವಾದ ಆರಂಭದಲ್ಲಿ ಬಸಲಿಂಗ ಪಡೆದುಕೊಂಡ ಚಿಕಿತ್ಸೆ ಯಾವ ರೀತಿಯದ್ದು ಅಂದ್ರೆ, ಬಸಲಿಂಗ ಆರಂಭದಲ್ಲಿ ಎಡಕಣ್ಣು ನೋವು ಉಂಟಾದಾಗ ಉಡಾಫೆಯಿಂದ ನಿರ್ಲಕ್ಷ್ಯ ಮಾಡತೊಡಗ್ತಾನೆ. ದೃಷ್ಟಿ ಮಂದವಾಗ್ತಾ ಇದ್ದಂತೆ ಹೆದರಿದ. ಹತ್ತಿರದ ವೈದ್ಯರಿಗೆ ತೋರಿಸ್ದ. ಅವರು ಕೊಟ್ಟ ಲೇಹವನ್ನ ಹಚ್ಕೊಂಡು ಬಟ್ಟೆ ಕಾವು, ಉಪ್ಪಿನ ಕಾವು ಕೊಟ್ಟುಕೊಂಡ. ಆದ್ರೆ ಕಣ್ಣಿನ ನೋವಿನ ಜೊತೆಗೆ ದೃಷ್ಟಿ ಮಂದವಾಗ್ತಾ ಹೋಯ್ತು. ಕೊನೆಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ತಿಮ್ಮಪ್ಪರ ಬಳಿ ಹೋಗಿ ತೋರಿಸ್ತಾನೆ. ಇನ್ನು ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು ಅಂತಂದ್ರೆ, ಬಸಲಿಂಗ ಸರ್ಕಾರಿ ಆಸ್ಪತ್ರೆಯ ಅನುಭವಿ ವೈದ್ಯರಾದಂತಹ ಡಾಕ್ಟರ್ ತಿಮ್ಮಪ್ಪನವರ ಕೈಯಿಂದ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡು ಅವರು ಬಸಲಿಂಗನಿಗೆ ಇದು ಸೂಕ್ಷ್ಮ ಶಸ್ತ್ರಚಿಕಿತ್ಸೆ, 2 ವಾರ ತಲೆಗೆ ನೀರನ್ನು ಸೋಂಕಿಸಬಾರ್ದು ಅಂತ ಹೇಳ್ತಾರೆ. ಆದ್ರೆ ಮನೆಗೆ ಹೋದ ಮೇಲೆ ಸಿದ್ಲಿಂಗಿ ದೊಡ್ಡ ರಾದ್ಧಾಂತವನ್ನೇ ಮಾಡ್ಬಿಡ್ತಾಳೆ. ಡಾಕ್ಟರ್ ತಿಮ್ಮಪ್ಪ ಅಲೆಯವರು ಅಂತ ಅವಳಿಗೆ ಹೇಗೋ ತಿಳಿದು ಆಗಿನಿಂದ ಬಸಲಿಂಗನ ವರ್ತನೆಯಲ್ಲಿ ಬದಲಾವಣೆ ಆಗುತ್ತು. ತನ್ನನ್ನು ತಮ್ಮ ಜಾತಿಯ ಬಗ್ಗೆ ಹೇಳ್ಬೇಕಾಗಿತ್ತು. ತನ್ನ ಜಾತಿ ವ್ಯಕ್ತಿತ್ವ ಕಡಿಮೆ ಆಯಿತು ಅಂತ ನೊಂದ್ಕೊಂಡ ಡಾಕ್ಟರ್ ಸೂಚನೆಯನ್ನು ಉಲ್ಲಂಘಿಸಿ ತಲೆಗೆ ಸ್ನಾನ ಮಾಡಿ ಮೈಲಿಗೆ ಪರಿಹರಿಸಿಕೊಂಡೆ ಅಂತ ಹೇಳ್ಬಿಟ್ಟು ಸಮಾಧಾನ ಪಟ್ಕೊಳ್ತಾನೆ. ಇನ್ನು ಬಸಲಿಂಗನಿಗೆ ಸಿಟ್ಟು ಬರಲು ಕಾರಣವೇನು ಅಂದ್ರೆ, ಅದನ್ನ ಆತ ಯಾವ ರೀತಿಯಲ್ಲಿ ವ್ಯಕ್ತಪಡಿಸ್ತಾನೆ ಅಂತಂದ್ರೆ, ಬಸಲಿಂಗ ಹಲವು ಲೇಹವನ್ನು ಹಚ್ಕೊಂಡು ವೈದ್ಯರು ಹೇಳಿದಂತೆ ಬಟ್ಟೆ ಕಾವು, ಉಪ್ಪಿನ ಕಾವು ಕೊಟ್ಕೊಂಡ. ಆದ್ರೆ ಕಣ್ಣಿನ ನೋವು ಮತ್ತು ಮಂದ ಸ್ಥಿತಿ ಕಡಿಮೆ ಆಗಲಿಲ್ಲ. ಹಾಗೆಂದು ಹೇಳಿದ್ರೆ ಹೆಂಡತಿ ಸಿದ್ಲಿಂಗಿ ನಂಬಲಿಲ್ಲ. ಬಸಲಿಂಗನಿಗೆ ಸಿಟ್ಟು ಬಂತು. ಒಂದು ರೀತಿಯ ಅಸಹಾಯಕತೆ ಶುರುವಾಯಿತು. ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಕೋಪ ಬಂದು ಡಾಕ್ಟರ್ ತಿಮ್ಮಪ್ಪನೇ ಈ ನೋವಿಗೆ ಕಾರಣ ಅಂತ ಹೇಳ್ಬಿಟ್ಟು ಹೇಳತೊಡಗ್ತಾ ತನ್ನ ಜಾತಿಯ ಊರೆಂದು ಹೇಳಿ ಚಿಕಿತ್ಸೆ ಮಾಡ್ಬೇಕಿತ್ತು ಅಂತ ಆ ಒಂದು ವೈದ್ಯರನ್ನೇ ಆತ ದೂರ್ದ. ಇನ್ನು ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು, ಅದಕ್ಕೆ ಕಾರಣ ಏನು ಅಂದ್ರೆ, ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರ ಸೂಚನೆಗಳನ್ನು ನಿರ್ಲಕ್ಷಿಸಿದ್ದರಿಂದ ತನ್ನ ಎಡಗಣ್ಣನ್ನು ಕಳ್ಕೊಂಡು ಬಲಗಣ್ಣಿನಲ್ಲಿ ನೋವು ಕಾಣಿಸ್ಕೊಂಡಾಗ ಹಲವಾರು ಡಾಕ್ಟರ್ಗಳ ಬಳಿಯಲ್ಲಿ ಅಲೆದು ಕೊನೆಗೆ ತಿಮ್ಮಪ್ಪನ ಬಳಿಗೆ ಬರ್ತಾನೆ.
ಆಗ ಬಸಲಿಂಗನಲ್ಲಿ ಆಗಿದ್ದ ಬದಲಾವಣೆಯನ್ನು ಕಂಡು ಡಾಕ್ಟರ್ ಚಂದ್ರಪ್ಪನ ಹತ್ರ ಕಳಿಸ್ತಾರೆ. ಡಾಕ್ಟರ್ ಚಂದ್ರಪ್ಪನವರು ಇರುವ ಒಂದು ಕಣ್ಣು ಉಳಿಬೇಕಾದ್ರೆ ಡಾಕ್ಟರ್ ತಿಮ್ಮಪ್ಪನಲ್ಲಿಗೆ ಹೋಗು, ಅವರು ಪ್ರಾಮಾಣಿಕ ಅನುಭವಿಸ್ತಿರು ಅಂತ ಹೇಳಿದಾಗ ಬಸಲಿಂಗನಿಗೆ ಸತ್ಯದ ಅರಿವಾಗತೊಡಗುತ್ತೆ. ನನ್ನ ಉಡಾಫೆ, ಸುಳ್ಳು, ಜಾತಿ, ಮಠದ ಗುರುಗಳು ನನ್ನ ಕಣ್ಣನ್ನು ಉಳಿಸಲಾರರು ಅನ್ನುವ ನಿಶ್ಚಯವಾಗ ತೊಡಗುತ್ತೆ. ನೇರವಾಗಿ ಡಾಕ್ಟರ್ ತಿಮ್ಮಪ್ಪನಲ್ಲಿಗೆ ಆತ ಬರ್ತಾನೆ. ಇನ್ನು ಮುಂದಿನ ಒಂದು ಗದ್ಯ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಂದಾಗಿ ವಾಲ್ಪರೈಗೆ ಒದಗಿದ ಸಮಸ್ಯೆಗಳೇನು ಅಂತ ಇದೆ. ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಂದಾಗಿ ವಾಲ್ಪರೈಗೆ ಆರ್ಥಿಕ ಸ್ಥಿತಿ ಹದಗೆಟ್ಟುಬಿಡುತ್ತೆ. ವಿಶ್ವ ಮಾರುಕಟ್ಟೆಯಲ್ಲಿ ಚಹಾ ಬೇಡಿಕೆ ಕುಸಿದು ಬೇಡಿಕೆ ಕಡಿಮೆಯಾಗಿ ರಫ್ತು ಇಳಿಮುಖವಾಯಿತು. ಚಹಾ ಉತ್ಪಾದನೆ ಉದ್ಯಮಗಳು ನಷ್ಟ ಅನುಭವಿಸಿದ್ವು. ಕಾರ್ಮಿಕರಿಗೆ ಸಂಬಳ ಕೊಡಲು ಕೂಡ ಹಣವಿಲ್ಲದೆ ಕೈಗಾರಿಕೆಗಳು ಯಾಂತ್ರೀಕರಣಗೊಳ್ಳತೊಡಗುತ್ತವೆ. ಕಾರ್ಮಿಕರು ನ್ಯಾಯಕ್ಕಾಗಿ ಕೆಂಪು ಬಾವುಟ ಹಿಡಿದು ಹೋರಾಟ ಮಾಡತೊಡಗುತ್ತಾರೆ. ಮನುಷ್ಯರ ಸುಳಿವೇ ಇಲ್ಲದ ವಾಲ್ಪರೈನಲ್ಲಿ ಈ ಲಕ್ಷಕ್ಕೂ ಮೀರಿದ ಜನಸಂಖ್ಯೆ ಬೆಳೆದಿದೆ. ಇನ್ನು ಸಿಂಹಬಾಲದ ಕೋತಿಗಳು ಯಾವ ಮತ್ತು ಆಡು ಹಕ್ಕಿಗಳಿಗಾದ ಅನುಭವಿಗಳಾಗುವ ವಿವರಿಸಿ ಅಂತ ಇದೆ. ಅನ್ಯ ಜೀವಿ ಸಂಕುಲಗಳನ್ನು ಹೊಂದಿದ ವಾಲ್ಪರೈನಲ್ಲಿ ಈಗ ಸಿಂಹಬಾಲದ ಕೋತಿಗಳಿಗೆ ಮತ್ತು ಆಡು ಹಕ್ಕಿಗಳಾದ ವಿಜಲಿಂಗ್ ಥ್ರಶ್ಗಳಿಗೆ ಸಂಚಕಾರ ಬಂತು. ಮರದಲ್ಲೇ ವಾಸಿಸುವ ವಿಶೇಷ ಕೋತಿ ವರ್ಗವಾದಂತಹ ಸಿಂಹಬಾಲದ ಕೋತಿಗಳು ರಸ್ತೆಯ ಮೇಲೆ ನಡೆಯುವ ರೂಢಿ ಇಲ್ಲದೆ ವಾಹನಗಳಿಗೆ ಸಿಕ್ಕಿ ಅಂಗವಿಕಲಗೊಳ್ಳುತ್ತವೆ. ಅವುಗಳಿಗೆ ಆಹಾರವನ್ನು ಒದಗಿಸ್ತಾ ಇದ್ದ ಮರಗಳಿಲ್ಲದೆ ಅಳಿವಿನಂಚಿನಲ್ಲಿರುವಂತಹ ಇವು ಕೆಂಪು ಪಟ್ಟಿಗೆ ಸೇರಿವೆ. ಸ್ವಚ್ಛ ನೀರಿನ ಝರಿ ಹಳ್ಳ ಕೊಳ್ಳಗಳ ನೆಲೆಯಲ್ಲಿ ಬದುಕುವ ಆಡು ಹಕ್ಕಿಗಳಾದ ವಿಜಲಿಂಗ್ ಥ್ರಶ್ಗಳು ಈಗ ಝರಿ ಜಲಪಾತಗಳನ್ನೆಲ್ಲ ಆಕ್ರಮಿಸಿ ಮೆಲ್ಲನೆ ತೆವಳುತ್ತಿರುವ ಕೊಳವೆ ನೀರಿನ ಚರಂಡಿಗಳೇ ಈಗ ಇವುಗಳ ನೆಲೆಯಾಗಿದೆ. ಇನ್ನು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಕಮಲಾ ಮೇಡಮ್ಗೆ ಮೂತ್ರಪಿಂಡದ ಕಲ್ಲು ಮೂಡಿದ್ದೇಕೆ ಅಂದ್ರೆ, ಕಮಲಾ ಮೇಡಮ್ ಅವರ ಶಾಲೆಯಲ್ಲಿ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇರಲಿಲ್ಲ. ಬೆಳಗ್ಗೆ ಮನೆಯಿಂದ ಹೊರಡುವ ಶೌಚಾಲಯಕ್ಕೆ ಹೋದ್ರೆ ಮತ್ತೆ ಮನೆಗೆ ಮರಳಿ ಬರುವ ತನಕ ಜಲಬಾಧೆಯಲ್ಲೇ ತಡೆದುಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಮಧ್ಯದಲ್ಲಿ ನೀರು ಕುಡಿದ್ರೆ ಎಲ್ಲಿ ಶೌಚಾಲಯಕ್ಕೆ ಹೋಗ್ಬೇಕಾಗುತ್ತೋ ಅಂತ ಹೇಳ್ಬಿಟ್ಟು ಹೆದರಿ ನೀರು ಕುಡಿತಾ ಇರ್ಲಿಲ್ಲ. ಒಂದು ಹೆರಿಗೆ ನೋವನ್ನ ಮೀರಿಸಿದ ನೋವು ಕಾಣಿಸ್ಕೊಂಡು ಮೂತ್ರಪಿಂಡದಲ್ಲಿ ಕಲ್ಲುಗಳಿರುವುದು ಗೊತ್ತಾಯಿತು. ಇನ್ನು ಲೇಖಕಿಯ ಪತಿಯ ಮೂತ್ರಪಿಂಡದ ಕಲ್ಲು ಕರಗಿ ಹೋದದ್ದು ಹೇಗೆ ಅಂದ್ರೆ, ಲೇಖಕಿ ಮೂತ್ರಪಿಂಡದ ಕಲ್ಲಿನ ವಿಚಾರವಾಗಿ ಕಮಲಮ್ಮ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನ ವಿಚಾರಿಸಿ ಬರ್ತಾರೆ. ತಮ್ಮ ಪತಿಯ ಬಳಿ ಈ ರೀತಿಯಾಗಿ ಹೇಳ್ತಾರೆ, ನಿನ್ನ ಎದುರು ಎರಡು ಆಯ್ಕೆ ಇದೆ, ಕಮಲಾ ಮೇಡಮ್ ತರ ಆಹಾರದಲ್ಲಿ ಪಥ್ಯ ಮಾಡುವುದು, ಹೆಚ್ಚು ನೀರು ಕುಡಿಯುವುದು ಅಂತ ಹೇಳಿ ಬಾರ್ಲಿ ನೀರು, ಎಳೆನೀರು ಮತ್ತು ಹೆಚ್ಚು ನೀರು ಕುಡಿಯುವಂತೆ ಹೇಳಿ 2 ದಿನಗಳಲ್ಲಿ ನೀರಿನಲ್ಲಿ ಮುಳುಗೇಳುವಂತೆ ಮಾಡಿದರು. ಆಪರೇಷನ್ಗೆಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೋನೋಗ್ರಫಿ ಕೊಂಡು ಹೋದ್ರೆ ಕಲ್ಲು ಕಾಣಲೇ ಇಲ್ಲ, ಕಲ್ಲು ಕರಗಿ ಹೋಗಿತ್ತು. ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ತಿಳಿಸಿ ಲೇಖಕಿ ಹೇಗೆ ಚಿತ್ರಿಸ್ತಾರೆ ಅಂದ್ರೆ, ಸೀತಾ ಲೇಖಕಿಯ ಬಾಲ್ಯದ ಗೆಳತಿ. ಅವಳಿಗೆ ಮನೆಯಲ್ಲಿ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಾಗಿದ್ದ ತಂದೆ ತಾಯಿಗಳಿದ್ರು ಓದಿನಲ್ಲಿ ಆಸಕ್ತಿ ಇರಲಿಲ್ಲ. SSLCಯಲ್ಲಿ ಎಲ್ಲಾ ವಿಷಯಗಳಲ್ಲಿ ಫೇಲಾದ್ರೂ ಮತ್ತೆ ಕಟ್ಟುವಂತಹ ತಾಪತ್ರಕ್ಕೆ ಹೋಗ್ಲಿಲ್ಲ. ದಿನಾ ಯಾರಾದ್ರೂ ಗೆಳತಿಯ ಜೊತೆ ಮಾಡ್ಕೊಂಡ್ಬಿಟ್ಟು ಮಾರ್ಕೆಟು, ಸಿನಿಮಾ ಎಂದು ಸುತ್ತಾ ಇದ್ಲು. ಮದುವೆಯಾಗಿ ಗಂಡನ ಮನೆಗೆ ಹೋದ್ರೂ ಅವಳಿಗೆ ಹೊಂದಿಕೊಳ್ಳಲು ಆಗ್ಲೇ ಇಲ್ಲ. ಎಲ್ಲಾ ವಿಷಯಗಳಲ್ಲೂ ಏನಾದರೊಂದು ನ್ಯೂನತೆ ಕಾಣ್ತಾ ಇದ್ಲು. ದುಡಿದು ಕೈ ತುಂಬಾ ಸಂಪಾದಿಸಿದೆ, ಹೆಂಡತಿಯನ್ನ ನೋಡ್ಕೊಳ್ಳೋದು ಗಂಡನ ಕರ್ತವ್ಯ ಅಂತ ಹೇಳ್ಬಿಟ್ಟು ಆಕೆ ನಂಬಿದ್ಲು. ಕೊರಗುವ ಸ್ವಭಾವ ಅವಳದಾಗಿತ್ತು. ಇನ್ನು ಬದುಕಿನಲ್ಲಿ ಆಯ್ಕೆಗಳು ಮುಖ್ಯ ಎಂಬುದನ್ನು ಲೇಖಕಿ ಹೇಗೆ ನಿರೂಪಿಸ್ತಾರೆ ಅಂದ್ರೆ, ಸಮಸ್ಯೆಗಳ ಪರಿಹಾರಕ್ಕೆ ನೂರಾರು ಅವಕಾಶಗಳು ಇರ್ತವೆ. ಉತ್ತಮ ಆಯ್ಕೆಗಳನ್ನ ಆಯ್ದುಕೊಂಡು ಪರಿಹಾರ ಕಾಣಬೇಕು. 3 ಮಕ್ಕಳ ತಾಯಿಯಾದ ಫ್ಲೇವಿಯಾ ಓದಿದ್ದು 10ನೇ ತರಗತಿ. ತನ್ನ ಗಂಡನ ಕ್ರೌರ್ಯ ಹಿಂಸೆಯಿಂದ ಹೊರಬಂದು 40ನೇ ವಯಸ್ಸಿನಲ್ಲಿ ಧೃತಿಗೆಡದೆ ಕಾನೂನು ವಿಷಯದಲ್ಲಿ ತೇರ್ಗಡೆಯಾಗ್ತವೆ. ಪ್ರಸಿದ್ಧ ನ್ಯಾಯವಾದಿಯಾಗಿ ಹೆಸರು ಪಡೀತಾರೆ. ನಿಶಾ ಶರ್ಮಾ ಇಂಜಿನಿಯರಿಂಗ್ ಓದಿ ಉದ್ಯೋಗದಲ್ಲಿದ್ದವಳು. ಆಸೆ ಬದುಕ ಗಂಡನೊಂದಿಗೆ ಮದುವೆ ನಿಶ್ಚಯವಾಗಿತ್ತು. ವರದಕ್ಷಿಣೆ ಬೇಡಿಸಿದಾಗ ಹಸೆಮಣೆಯಲ್ಲಿಯೇ ಪ್ರತಿಭಟಿಸಿ ಎದ್ದು ಬಂದಳು. ಮುಂದೆ ವರದಕ್ಷಿಣೆ ಇಲ್ಲದೆ ಮದುವೆಯಾಗಿ ಸುಖವಾಗಿದ್ಲು. ಆದ್ದರಿಂದ ಆಯ್ಕೆಗಳು ಮುಖ್ಯ. ಇನ್ನು ಮುಂದಿನ ಒಂದು ಗದ್ಯ, ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂಥದ್ದು. ಕೇಂದ್ರ ಸರ್ಕಾರ ಕಚೇರಿಗಳಲ್ಲಿ ಕನ್ನಡತನ ಇಲ್ಲದಿರುವ ಬಗ್ಗೆ ಹಮನ ಹೇಗೆ ಟೀಕಿಸ್ತಾರೆ ಅಂದ್ರೆ, ಹಿಂದಿ ಇಂಗ್ಲಿಷ್ ಭಾಷೆಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನ ಆಕ್ರಮಿಸಿಕೊಳ್ತಿವೆ. ಅಂಚೆ ಮತ್ತು ತಂತಿ ಇಲಾಖೆ, ರೈಲ್ವೆ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆಯನ್ನ ಬೆಳೆಸ್ಕೊಂಡು ಕನ್ನಡ ನಾಡಿನ ಸಣ್ಣ ಪುಟ್ಟ ಊರುಗಳಲ್ಲಿನ ರೈಲ್ವೆ ಸ್ಟೇಷನ್ಗಳಲ್ಲಿಯೂ ಕೂಡ ಹಿಂದಿ ಇಂಗ್ಲಿಷ್ಗಳು ಆಧರಿಸಿದ್ರೆ ನಾವು ನಮ್ಮ ದೇಶದಲ್ಲಿದ್ದೇವೆಂಬ ಭಾವನೆ ಇರುವುದೇ ಇಲ್ಲ. ಅಂಚೆ, LIC, bank ಮೊದಲಾದ ಕೇಂದ್ರಾಡಳಿತ ಇರುವ ಸಂಸ್ಥೆಗಳಿಗೆ ಹೋದ್ರೆ ನಾನು ಪರದೇಶಿಗಳೆಂಬ ಭಾವನೆ ಇರ್ತವೆ. ಪೋಷಕರು ಖಾಸಗಿ ಶಾಲೆಗಳ ಕಡೆ ಹೊರಡಲು ಲೇಖಕರು ಯಾವ ಕಾರಣಗಳನ್ನು ಉದಾಹರಿಸ್ತಾರೆ ಅಂದ್ರೆ, ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳು ಒಳ್ಳೆಯ ಶಾಲೆಗಳಲ್ಲಿ ಓದಬೇಕು, ಒಳ್ಳೆಯ ಶಿಕ್ಷಣವನ್ನ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಿರೀಕ್ಷಣೆ ಮಾಡುವುದು ಸಹಜ. ಕುಸಿದು ಬೀಳುತ್ತಿರುವ ಕಟ್ಟಡಗಳು, ದೊಡ್ಡಿಯಾದ ತರಗತಿಗಳು, ಅಧ್ಯಾಪಕರ ಕೊರತೆ, ಅನರ್ಹ ಅಧ್ಯಾಪಕರು, ದಿನ ಬೆಳಗಾದರೆ ರಜೆ, ಶಿಸ್ತಿಲ್ಲದ ವ್ಯವಸ್ಥೆ, ಮೂತ್ರದ ವಾಸನೆಯಿಂದ ಕೂಡಿದ ಪರಿಸರ ನಮ್ಮ ಬಹಳಷ್ಟು ಶಾಲೆಗಳ ಸ್ಥಿತಿಯಾಗಿದೆ. ಹಾಗಾಗಿ ಪೋಷಕರು ಖಾಸಗಿ ಕಡೆ ಹೊರಡ್ತಾರೆ. ಇನ್ನು ಕನ್ನಡಿಗರೆನಿಸಿಕೊಳ್ಳಲು ಯಾವ ಯೋಗ್ಯತೆಯ ಪ್ರಶ್ನೆಗಳು ನಮ್ಮನ್ನ ಚುಚ್ಚಬೇಕು ಅಂತ ವಿವರಿಸಿ ಅಂತಂದ್ರೆ, ನಮ್ಮ ಮಕ್ಕಳನ್ನ ಯಾವ ಶಾಲೆಗಳಲ್ಲಿ ಓದಿಸ್ತಾ ಇದ್ದೇವೆ, ನಾವು ಯಾವ ಪತ್ರಿಕೆಗಳನ್ನ ಓದ್ತಾ ಇದ್ದೇವೆ, ನಾವು ನೋಡುವುದು ಯಾವ ಭಾಷೆಯ ಸಿನಿಮಾಗಳು, ನಮ್ಮ ಮನೆಯ ಮುಂದಿನ ಬೋರ್ಡ್ ಯಾವ ಭಾಷೆಯಲ್ಲಿದೆ, ನಮ್ಮ ಲೆಟರ್ ಹೆಡ್ ಯಾವ ಭಾಷೆಯಲ್ಲಿದೆ, ಹಾಗೆ ಅದು ಯಾವ ಭಾಷೆಯಲ್ಲಿ ಅಚ್ಚಾಗಿದೆ, ಪತ್ರ ವ್ಯವಹಾರಗಳನ್ನು ಯಾವ ಭಾಷೆಯಲ್ಲಿ ಮಾಡ್ತೇವೆ, ಬ್ಯಾಂಕು ಅಂಚೆ ಕಚೇರಿಯಲ್ಲಿ ಚೆಕ್ ಯಾವ ಭಾಷೆಯಲ್ಲಿ ತುಂಬ್ತೇವೆ, ಈ ಪ್ರಶ್ನೆಗಳು ಕನ್ನಡಿಗರಾದ ನಮ್ಮನ್ನ ಚುಚ್ಚಬೇಕು. ಇನ್ನು ದಣಿಗಳ ಬೆಳ್ಳಿ ಲೋಟ ಅನ್ನುವಂಥದ್ದು ದಣಿ ಮತ್ತು ಹೊಳೆಯ ನಡುವಿನ ಸಮರವನ್ನು ಚಿತ್ರಿಸಿ ಅಂತ ಇದೆ. ಮಳೆಗಾಲದಲ್ಲಿ ಹೊಳೆ ಆಡಿದ್ದೇ ಆಟ, ಹೂಡಿದ್ದೇ ಊಟ. ಮಳೆಗಾಲ ಬಂತು ಅಂದ್ರೆ ಈ ಬಿಕ್ನಾಸಿ ಹೊಳೆ ಉರುಳಿ ತನ್ನ ಸೆರಗನ್ನೇ ಹಾಸ್ಬಿಡ್ತವೆ ಅಂತ ಹೇಳ್ಬಿಟ್ಟು ದಣಿಗಳು ಮೂದಲಿಸ್ತಾರೆ. ಮಳೆಗಾಲ ಬಂದೊಡನೆ ಬರೀ ಕ್ರಿಯೆಯಲ್ಲಿಯೇ ತನ್ನ ವ್ಯಾಪ್ತಿ, ತನ್ನ ಪರಿಹಾರ, ಬಲ ಎಷ್ಟೆಂಬುದನ್ನು ದಣಿಗಳಿಗೆ ಮನವರಿಕೆ ಮಾಡಿ ಅವರಿಗೆ ಕಿರಿಕಿರಿ ಎಬ್ಬಿಸ್ತಾ ಇತ್ತು. ಇದರ ಕಾಟ ತಾಳಲಾರದೆ ದಣಿಯವರು ಪ್ರತಿ ವರ್ಷ ಹೊಳೆ ಸೊರಗುವ ಸಮಯದಲ್ಲಿ ಹೊಳೆ ಮಧ್ಯದಲ್ಲಿ ದರೆ ಎಬ್ಬಿಸಿ ಎತ್ತರಿಸ್ತಾ ಇದ್ರು. 4 ಅಡಿ 5 ಅಡಿ ಎತ್ತರಿಸ್ತಾ ಇದ್ರು. ಅದನ್ನ ಕೆಡವಲು ಹವಣಿಸ್ತಾ ಇದ್ರು. ಆಟಿ ಸೂಟಿ ಮಳೆ ಬಂದ್ರೆ ಸಾಕು, ನದಿಯ ರಭಸದ ವೇಗ ಹೆಚ್ಚಾಗಿ ಆ ದರೆಯನ್ನ ಕೆಡವಿ ತೋಟದೊಳಗೆ ನುಗ್ಗಿ ಕಡಲನ್ನ ಮಾಡ್ತಾ ಇತ್ತು. ಮುಸುರೆ ಪಾತ್ರೆಗಳು ನೀರು ಪಾಲಾಗುವುದು ಹೇಗೆ, ಅವುಗಳನ್ನು ಮೇಲೆತ್ತಲು ಮಾಡಿದ ಪ್ರಯತ್ನಗಳೇನು ಅನ್ನುವಂಥದ್ದು ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಪ್ರಶ್ನೆ. ಗುಡ್ಡ ತೋಟದ ಅಂಚು ಮೆತ್ತಗಾಗಿರುವಂಥದ್ದನ್ನ ಅರಿಯದೆ ಅಲ್ಲೇ ಕುಳಿತು ಮುಸುರೆ ಪಾತ್ರೆಗಳನ್ನ ತೊಳೆಯುತ್ತಾ ತಾನು ಕೇಳಿದ್ದ ಹರಿಕತೆಯೊಳಗಿನ ಉಪಕಥೆಗಳನ್ನ ನೆನಪಿಸ್ಕೊಳ್ತಾ ಇದ್ದ. ಕಾಲಡಿಯ ಮಣ್ಣು ಕುಸಿದು ಕ್ಷಣ ಮಾತ್ರದಲ್ಲಿ ಗುಡ್ಡನ ಸಮೇತ ದಣಿಗಳ ಮನೆಯ ಮುಸುರೆ ಪಾತ್ರೆಗಳು ನೀರು ಪಾಲಾದವು. ಗುಡ್ಡ ಈಜ್ಕೊಂಡು ಮೇಲ್ ಬಂದು ತಂದೆಗೆ ವಿಷಯ ತಿಳಿಸ್ತಾನೆ. ದಣಿಗಳಿಗೆ ತಿಳಿದ್ರೆ ಅವರ ಸಿಟ್ಟಿಗೆ ತನ್ನ ಕುಟುಂಬವೇ ಹೊಳೆಯ ಪಾಲಾಗುವುದಂತೂ ಖಂಡಿತ ಅಂತ ಹೇಳ್ಬಿಟ್ಟು ಯೋಚಿಸಿ ಒಳಗೆ ಧುಮುಕ್ತ ಹುಡುಕಾಡ್ದ. ಆಗ 2 ಕಂಚಿನ ಕೊಳಗ, ಹಿತ್ತಾಳೆ ಗೆಂಡಿ, ಆಮೇಲೆ 10 ಹಿತ್ತಾಳೆ ಲೋಟ, 6 ಮರದ ಸೌಟು, 2 ಹಿತ್ತಾಳೆ ಸೌಟು, ಹಾಗೆ 2 ಹಿತ್ತಾಳೆ ತಟ್ಟೆ ಬಾಟಲಿಗಳು ಸಿಕ್ಕಿದ್ವು. ಆದರೆ ಬೆಳ್ಳಿ ಲೋಟ ಮಾತ್ರ ಸಿಗ್ಲಿಲ್ಲ. ಚಿನ್ನಮ್ಮ ಬೆಳ್ಳಿ ಲೋಟವನ್ನ ಮತ್ತೆ ಒಳಗೆ ಎಸೆಯಲು ಕಾರಣವೇನು ಅಂತ ಇದೆ. ದಣಿಗಳ ಮನೆಯ ಬೆಳ್ಳಿ ಲೋಟ ನದಿಯ ಮಣ್ಣಿನಲ್ಲಿ ಕುದುಪನಿಗೆ ದೊರೆತು. ಅದನ್ನ ಚಿನ್ನಮ್ಮನ ಕೈಗೆ ನೀಡಿದಾಗ ಬೆಳ್ಳಿ ಲೋಟವನ್ನ ನೋಡ್ತಾ ಹಿಂದೆ ನಡೆದ ಅವಮಾನಗಳನ್ನು ನೆನೆಸ್ಕೊಳ್ತಾಳೆ. ತನ್ನನ್ನು ಕಷ್ಟಕ್ಕೆ ನೂಕಿದ ತನ್ನ ಕುಟುಂಬದ ಮೇಲೆ ಕಳ್ಳತನದ ಕಿರೀಟವನ್ನ ಹೊರಿಸಿದ ಲೋಟದ ಮೇಲೆ ವಿಪರೀತವಾದಂತಹ ಕೋಪ ಬರುತ್ತೆ. ಲೋಟ ಬೆಳ್ಳಿಯದಾದರೇನು, ಗುಣ ಮಣ್ಣಿಗಿಂತಲೂ ಕೀಳು ಅಂತ ಹೇಳ್ಬಿಟ್ಟು ಯೋಚಿಸ್ತಾಳೆ. ಈ ಲೋಟದಿಂದಾಗಿ ತನ್ನ ಕುಟುಂಬ ಇಲ್ಲಿಯವರೆಗೆ ಅನುಭವಿಸಿದ ನೋವು, ಅವಮಾನ, ಪಟ್ಟ ಪರಿತಾಪಗಳೆಲ್ಲ ಕಣ್ಮುಂದೆ ಬಂದು ಆಕೆಯ ಯೋಚನಾ ಶಕ್ತಿ, ವಿವೇಚನಾ ಶಕ್ತಿಯನ್ನು ಕಳ್ಕೊಂಡು ಆ ಲೋಟವನ್ನ ರೋಷದಿಂದ ಮತ್ತೆ ನದಿಗೆ ಎಸೆದು ನೀರಿನಲ್ಲಿ ಮುಳುಗಿ ಎದ್ಲು. ಇಷ್ಟು ನಿಮ್ಮ ಒಂದು ಗದ್ಯಗಳಿಗೆ ಸಂಬಂಧಿಸಿದಂತಹ 4 ಅಂಕದ ಪ್ರಶ್ನೋತ್ತರಗಳಾಗಿತ್ತು. ಧನ್ಯವಾದಗಳು.